ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಯಾವಾಗ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ವಿಷಯ ದೊಡ್ಡದಾಗಿ ಸದ್ದು ಮಾಡ್ತೋ, ಕೆ ಎನ್ ರಾಜಣ್ಣನವರು ವಿಧಾನಸಭೆಯ ಅಧಿವೇಶನದಲ್ಲಿ ಯಾವಾಗ ತಮ್ಮ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಎನ್ನುವ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು, ಕೆ ಎನ್ ರಾಜಣ್ಣನವರ ಬೆನ್ನಿಗೆ ಒಬ್ಬರೂ ಕೂಡ ಕಾಂಗ್ರೆಸ್ ಪಕ್ಷದವರು ನಿಲ್ಲೇ ಇಲ್ಲ. ಸ್ವತಃ ಡಿ ಕೆ ಶಿವಕುಮಾರ್ ಅವರು ವ್ಯಂಗ್ಯವಾಗಿ ಮಾತನಾಡಿದ್ರು. ನಿಮ್ಮ ಹತ್ರ C C T V footage ಇದ್ರೆ, ನಿಮ್ಮ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಎನ್ನುವ ಒಂದು ಸಾಕ್ಷ್ಯ ಇದ್ರೆ ನೀವು ನೇರವಾಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ಯಾಕೆ ಸುಖ ಸುಮ್ಮನೆ ನೀವು ವಿಧಾನಸಭೆಯ ಅಧಿವೇಶನ ಟೈಮನ್ನು ಹಾಳು ಮಾಡಿದ್ರಿ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ವ್ಯಂಗ್ಯವಾಗಿ ಹೇಳಿದ್ರು. ಅದಾದ ನಂತರ ಸಿದ್ದರಾಮಯ್ಯನವರು ಕೂಡ, ಅಂದ್ರೆ ತನ್ನ ಆಪ್ತನಾದಂಥ ಕೆ ಎನ್ ರಾಜಣ್ಣನವರ ಮೇಲೆ ಹನಿ ಟ್ರ್ಯಾಪ್ ನಡೆದರೂ ಕೂಡ ಅವರು ಅಂತ ಒಂದು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಓಕೆ, ಅವರು ದೂರು ಕೊಟ್ಟರೆ ನಾವು ತನಿಖೆಯನ್ನು ಮಾಡ್ತೇವೆ ಎನ್ನುವ ಒಂದು ಹೇಳಿಕೆಯನ್ನು ಕೊಟ್ಬಿಟ್ರು. ಅದಾದ ನಂತರ ಅನೇಕರು ಕೂಡ ಯಾವುದೇ ರೀತಿಯಲ್ಲಿ ಕೆ ಎನ್ ರಾಜಣ್ಣನವರನ್ನ ಬ್ಯಾಕಪ್ ಮಾಡ್ಲಿಕ್ಕೆ ಹೋಗ್ಲೇ ಇಲ್ಲ. ಯಾಕಂದ್ರೆ ಯಾಕಂದ್ರೆ ಕೆ ಎನ್ ರಾಜಣ್ಣನವರು ಸ್ವತಃ ದೂರನ್ನೇ ಕೊಟ್ಟಿರಲಿಲ್ಲ. ಹಾಗಾಗಿ ದೂರು ಕೊಡದಂತ ಕೆ ಎನ್ ರಾಜಣ್ಣನವರ ಮೇಲೆ ಅನೇಕ ರೀತಿಯ ಗೊಂದಲಗಳಿದ್ದು, ಆದರೂ ಕೂಡ ಕೆ ಎನ್ ರಾಜಣ್ಣನವರು ದೂರು ಕೊಡ್ಲಿಲ್ಲ ಅಂದ್ರೂ ಕೂಡ ಒಬ್ಬ ಆಪ್ತ ಒಬ್ಬ ಆಪ್ತ ಕೆ ಎನ್ ರಾಜಣ್ಣನವರಿಗೆ ದೊಡ್ಡದಾದ ಸಪೋರ್ಟ್ ಅನ್ನ ಮಾಡ್ತಾ ಇದ್ರು. ಅವರೇ ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರು ಕೆ ಎನ್ ರಾಜಣ್ಣನವರನ್ನ ಕರ್ಕೊಂಡು ಬಂದು, ನೀವು ದೂರು ಕೊಡಿ, ನಾನು ಹೈಕಮಾಂಡ್ ಜೊತೆ ಮಾತಾಡ್ತೇನೆ, ಇದರ ಮೂಲ ಪುರುಷರು ಯಾರಿದ್ದಾರಲ್ಲ, ಅಂದ್ರೆ ನಮ್ಮ ನಿಮ್ಮ ನೀವು ತಿಳಿದಂತೆ ನಿಮಗೆ ಗೊತ್ತಿರುವಂತೆ ಯಾರು ಈ ಹನಿ ಟ್ರ್ಯಾಪ್ ಅನ್ನು ಮಾಡಿಸಿದಾರಲ್ಲ ಅವರ ಮೇಲೆ ದೊಡ್ಡದಾದ ಕೇಸನ್ನು ಬುಕ್ ಮಾಡುವ, ಹೈಕಮಾಂಡ್ಗೆ ದೂರನ್ನ ನಾನು ಕೊಡ್ತೇನೆ, ನೀವು ಕರ್ನಾಟಕದಲ್ಲಿ ಏನೇನು ಬೇಕಲ್ಲ, ಯಾವ್ಯಾವ ಸ್ಟೇಷನ್ ಯಾವ್ಯಾವ ಕಂಪ್ಲೇಂಟ್ ಕೊಡ್ಬೇಕಲ್ಲ ನೀವು ಅದನ್ನು ಕಂಪ್ಲೇಂಟ್ ಕೊಡಿ, ನಾನು ಈಗ ದೆಹಲಿಗೆ ಹೋಗ್ತೇನೆ, ದೆಹಲಿಗೆ ಹೋದ ನಂತರ ನಾನು ಕಂಪ್ಲೇಂಟ್ ಅನ್ನ ಕೊಡ್ತೇನೆ, ಹೈಕಮಾಂಡ್ಗೆ ದೂರನ್ನು ಸಲ್ಲಿಸ್ತೇನೆ ಅನ್ನೋ ನಿಟ್ಟಿನಲ್ಲಿ ಅವರು ಪರೋಕ್ಷವಾಗಿ ಕೆ ಎನ್ ರಾಜಣ್ಣನವರಿಗೆ ಸಪೋರ್ಟ್ ಮಾಡಿದ್ರು ಮತ್ತು ಸಾಥನ್ನು ಕೊಟ್ಟಿದ್ರು. ಅದಾದ ನಂತರ ಕಾಕತಾಳೀಯವಂತೆಯೋ ಅಥವಾ ಅವರ ನಿರ್ಧಾರದಿಂದನೂ ದೆಹಲಿಗೆ ಹೋಗ್ತಾರೆ. ದೆಹಲಿಯಲ್ಲಿ ಹೋದ ನಂತರ ಯಾವೆಲ್ಲ ರಾಜಕೀಯ ಬೆಳವಣಿಗೆ ಆಯಿತು ಎಲ್ಲವೂ ಕೂಡ ಎಲ್ರಿಗೂ ಗೊತ್ತಿದೆ. ಕೆ ಎನ್ ರಾಜಣ್ಣನವರ ಪರವಾಗಿ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿದ್ದಾರೆ. ದೆಹಲಿಯಲ್ಲಿ ಇದ್ದು ಅನೇಕ ಮಸಲತ್ತುಗಳನ್ನ ಮಾಡ್ತಾ ಇದ್ದಾರೆ. ಕೆ ಎನ್ ರಾಜಣ್ಣನವರ ಪರವಾಗಿ ಮಾತನಾಡ್ತಾರೆ, ರಾಹುಲ್ ಗಾಂಧಿಯನ್ನು ಮೀಟ್ ಮೀಟ್ ಆಗ್ತಾರೆ, ಖರ್ಗೆ ಅವರನ್ನು ಮೀಟ್ ಆಗ್ತಾರೆ ಮತ್ತು ಕೇಂದ್ರದ ಹೈಕಮಾಂಡ್ ಅನ್ನು ಮೀಟ್ ಆಗ್ತಾರೆ ಅನ್ನೋ ದೃಷ್ಟಿಯಲ್ಲಿ ಅನೇಕ ವಿಶ್ಲೇಷಣೆಗಳು, ಊಹಾಪೋಹಗಳು ಇದ್ದು, ಆದರೆ ಸಡನ್ ಟ್ವಿಸ್ಟ್ ಎಂಬಂತೆ ಸತೀಶ್ ಜಾರಕಿಹೊಳಿ ಅವರು ಮೀಟ್ ಆಗಿದ್ದು ಎಚ್ ಡಿ ಕುಮಾರಸ್ವಾಮಿ ಅವರನ್ನ. ಮರುಕ್ಷಣವೇ ಮತ್ತೊಂದು ಫೋಟೋ ರಿವೀಲ್ ಆಗುತ್ತೆ. ಅದು ಎಚ್ ಡಿ ಕುಮಾರಸ್ವಾಮಿ ಅವರ ಭೇಟಿಯ ನಂತರ ಅವರ ತಂದೆಯವರಾದಂಥ ಜೊತೆಗೆ ಮಾಜಿ ಮ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರನ್ನ ಮೀಟ್ ಆಗ್ತಾರೆ. ಅದಾದ ನಂತರ ಪ್ರಹ್ಲಾದ್ ಜೋಶಿ ಅವ್ರನ್ನ ಮೀಟ್ ಆಗ್ತಾರೆ. ಅದಾದ ನಂತರ ವಿ ಸೋಮಣ್ಣವ್ರನ್ನ ಮೀಟ್ ಆಗ್ತಾರೆ. ಇವೆಲ್ಲವೂ ಕೂಡ ರಾಜಕೀಯ ವಲಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡುತ್ತೆ. ಯಾಕೆ ಸತೀಶ್ ಜಾರಕಿಹೊಳಿ ಅವರು ಸಡನ್ ಆಗಿ ದೆಹಲಿ ಪ್ರವಾಸವನ್ನು ಕೈಗೊಂಡು ಈ ಮೂವರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ಕೇಂದ್ರ ಮಂತ್ರಿಗಳನ್ನ ಮೀಟ್ ಆದ್ರು? ಏನಾದ್ರೂ ದೊಡ್ಡ ಷಡ್ಯಂತ್ರವಿದೆಯಾ? ಒಂದೊಂದು ಪೇಪರ್ನಲ್ಲಿ, ಒಂದೊಂದು ವಾಹಿನಿಯಲ್ಲಿ ದೊಡ್ಡ ದೊಡ್ಡದಾದಂತ ಒಂದು ವಿಶ್ಲೇಷಣೆ ಹೊರಗೆ ಬಂದು, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರನ್ನ ಬರೋಬ್ಬರಿ ಐವತ್ತೇಳು ಎಂ ಎಲ್ ಎಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಅರವತ್ತೇಳು ಎಂ ಎಲ್ ಎಗಳನ್ನ ಸಪೋರ್ಟ್ ಅನ್ನು ತೆಗೆದುಕೊಂಡು ಕೇಂದ್ರ ಹೈಕಮಾಂಡ್ಗೆ ರಾಹುಲ್ ಗಾಂಧಿ ಅವರಿಗೆ ತಮ್ಮ ಲಿಸ್ಟ್ ಅನ್ನು ಕೊಟ್ಟು, ಇಲ್ಲ ನೀವು ಯಾವುದೇ ಕಾರಣಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸ ಅಂದ್ರೆ ಮುಖ್ಯಮಂತ್ರಿ ಪಟ್ಟಕ್ಕೆ ಕೂರಿಸಬಾರ್ದು, ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರಬೇಕು. ಒಂದು ವೇಳೆ ನೀವು ಸಿದ್ದರಾಮಯ್ಯನವರನ್ನ ಇಳಿಸಿ ಮತ್ತೆ ಡಿ ಕೆ ಶಿವಕುಮಾರ್ ಅವರನ್ನ ಆ ಪಟ್ಟಕ್ಕೆ ಏರಿಸುವುದಾದ್ರೆ ನನ್ನ ಹತ್ರ ಕೂಡ ಅರವತ್ತೇಳು ಎಂ ಎಲ್ ಎಗಳು ಸಪೋರ್ಟ್ ನಿಲ್ತಾರೆ. ಹಾಗಾಗಿ ನನ್ನ ಜೊತೆ ಅರವತ್ತೇಳು ಎಂ ಎಲ್ ಎಗಳ ಜೊತೆ ಜೆ ಡಿ ಎಸ್ನ ಹದಿನೆಂಟು ಎಂ ಎಲ್ ಎಗಳು ಕೂಡ ನನ್ನ ಸಪೋರ್ಟಿಗೆ ಬರ್ತಾರೆ. ಹಾಗಾಗಿ ನಾನು ಈಗಾಗಲೇ ಕುಮಾರಸ್ವಾಮಿ ಅವರನ್ನ ಮೀಟ್ ಆಗಿದ್ದೇನೆ, ಎಚ್ ಡಿ ದೇವೇಗೌಡರನ್ನ ಮೀಟ್ ಆಗಿದ್ದೇನೆ ಎನ್ನುವ ಕಾರಣವನ್ನ ಮುಂದಿಟ್ಟಿದ್ದಾರೆ. ಜೊತೆಗೆ ಈ ಸರ್ಕಾರದ ಕೊನೆಯ ಕ್ಷಣ ನಿರ್ಧಾರವಾಗುತ್ತೆ. ಹಾಗಾಗಿ ಅನೇಕ ರೀತಿಯ ವಿಶ್ಲೇಷಣೆಗಳು, ಅನೇಕ ರೀತಿಯ ಆ, ಊಹಾಪೋಹಗಳು ಮಾಧ್ಯಮದಲ್ಲಿ ಹರಿದಾಡಿದ್ವು. ಆದರೆ ಇದ್ಯಾವುದಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಉತ್ತರವನ್ನು ಕೊಡ್ಲಿಕ್ಕೆ ಹೋಗ್ಲೇ ಇಲ್ಲ. ಬೇರೆಯವರು ಹೇಳ್ತಾರಲ್ಲ, ಒಂದು ಯಾವ್ದಾದ್ರು ಒಂದು ಊಹಾಪೋಹ ಆಯ್ತು, ಯಾವ್ದಾದ್ರು ಒಂದು ತನ್ನ ಮೇಲೆ ಒಂದು ಸುದ್ದಿ ಬಂತಂದ್ರೆ ಅದನ್ನ ಕ್ಲಾರಿಫಿಕೇಶನ್ ಕೊಡೋ ಸಲುವಾಗಿ ಒಂದು ಟ್ವೀಟ್ ಮಾಡ್ಬಿಡ್ತಾರೆ. ಹಾಗಲ್ಲ, ಇದು ಹೀಗಿತ್ತು, ನಾ ಅವರನ್ನು ಮೀಟ್ ಮಾಡ್ಲಿಕ್ಕೆ ಹೋಗಿದ್ದೆ ಹೊರತು ಹೀಗಲ್ಲ ಅನ್ನೋ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಆದರೆ ಸತೀಶ್ ಜಾರಕಿಹೊಳಿ ಅವರು ಅಂತ ಸಣ್ಣ ರಾಜಕೀಯವನ್ನ, ಸಣ್ಣ ರಾಜಕಾರಣವನ್ನ ಮಾಡಿದವರೆಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಅವರು ರಾಜಕೀಯದಲ್ಲಿ ಏನೆಲ್ಲ ಒಂದು ಬೆಳವಣಿಗೆಯನ್ನು ಸಾಧಿಸಿದ್ದಾರೆ, ಜೊತೆಗೆ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಲೆವೆಲ್ಗೆ ಅವರು ಬೆಳೆದು ನಿಂತದ್ದಾಗ್ಲಿ ಅಥವಾ ಅವರ ಸಿಂಪ್ಲಿಸಿಟಿ ಆಗ್ಲಿ ನೋಡ್ತಾ ಇದ್ರೆ ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಕಾರಣಕ್ಕೂ ಅಡ್ಡ ದಾರಿಯನ್ನು ಹಿಡಿದವರೇ ಅಲ್ಲ. ಅವರು ಈಗಾಗಲೇ ಅತಿ ದೊಡ್ಡ ಅಂದ್ರೆ ಸಚಿವ ಸಂಪುಟದಲ್ಲಿ ಉನ್ನತ ಸಚಿವ ಸಂಪುಟದ ಸ್ಥಾನವನ್ನು ಕೂಡ ಹೊಂದಿದ್ದಂತವರು. ಹಾಗಾಗಿ ಅವರಿಗೆ ಅವರಿಗೆ ಆಗಬೇಕಿರುವುದು ಮತ್ತು ಆಸೆ ಒಂದೇ ಅಂದ್ರೆ ಅದು ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಆಗ್ಬೇಕು, ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ಜೊತೆಗೆ ದಲಿತ ಮುಖಂಡನಾದ ನಾನು ಕೂಡ ಒಬ್ಬ ಕರ್ನಾಟಕದ ಚುಕ್ಕಾಣಿ ಹಿಡಿದ್ರೆ ಏನ್ ತಪ್ಪಿದೆ, ನನ್ನಲ್ಲಿ ಎಂತ ಸಾಮರ್ಥ್ಯ ಇಲ್ವಾ ಅನ್ನುವ ಪ್ರಶ್ನೆಯನ್ನ ಪದೇ ಪದೇ ಮುಂದಿಡ್ತಾರೆ. ಆದ್ರೆ ಈ ಕ್ಷಣ ಈ ಕ್ಷಣದ ನ್ಯೂಸ್ ಅನ್ನು ನೋಡೋದಾದ್ರೆ ಇವೆಲ್ಲ ಸುದ್ದಿಗಳು ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಮುಟ್ಟಿತ್ತು. ಅದಾದ ನಂತರ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರಿಗೆ ಫೋನ್ ಮಾಡಿ ಹೇಳ್ತಾರೆ, ಅಂತದ್ದು ಏನು ಲಕ್ಷಣ ಇಲ್ಲ. ಜೊತೆಗೆ ಸುರ್ಜೇವಾಲ ಅವರು ಕೂಡ ಈ ವಿಷಯದಿಂದ ಆ ಸ್ವಲ್ಪ ನೊಂದ್ಕೊಂಡು ಅಥವಾ ಈ ವಿಷಯ ತಿಳಿದುಕೊಂಡು ನೇರವಾಗಿ ಸುರ್ಜೇವಾಲ ಅವರು ಸತೀಶ್ ಜಾರಕಿಹೊಳಿಗೆ ಫೋನ್ ಮಾಡಿ, ಯಾಕಪ್ಪ ನೀನು ಮೂರ್ ಮೂರ್ ಜನ ಮೀಟ್ ಮಾಡ್ತಾ ಇದೀಯಾ, ಏನು ನಿನ್ನ ಸಮಸ್ಯೆ ಅಂತ ಕೇಳಿದಾಗಲೂ ಕೂಡ ಅವ್ರು ಹೇಳ್ತಾರೆ, ಇಲ್ಲ, ನಾನು ಬಂದಿದ್ದು ದೆಹಲಿಗೆ, ದೆಹಲಿಯ ರಾಜಕಾರಣಿಗೆ ದೆಹಲಿಯ ರಾಜಕಾರಣಿಗಳನ್ನ ಅಥವಾ ನಮ್ಮ ಕೇಂದ್ರದ ಮಂತ್ರಿಗಳನ್ನ ಮೀಟ್ ಮಾಡಿ ನಮ್ಮ ಉತ್ತರ ಕರ್ನಾಟಕದ ಭಾಗಕ್ಕೆ ಕೆಲವೊಂದು ಕಂಪನಿಗಳನ್ನು ತರಬೇಕು, ಕೆಲವೊಂದು ಕಾರ್ಖಾನೆಗಳನ್ನು ತರಬೇಕು, ಆ ಮುಖಾಂತರ ಉತ್ತರ ಕರ್ನಾಟಕದ ಜನರಿಗೆ ಉದ್ಯೋಗ ಸಿಗುತ್ತೆ. ಎಲ್ಲವೂ ಕೂಡ ಬೆಂಗಳೂರು, ಮೈಸೂರು, ಮಂಗಳೂರು ಅಂತ ಹೋದ್ರೆ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಕಂಪನಿಗಳು ಬರುವುದು, ದೊಡ್ಡ ದೊಡ್ಡ ಕಂಪನಿ ಬರುವುದು ಯಾವಾಗ? ಆ ನಿಟ್ಟಿನಲ್ಲಿ ನಾನು ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ಜೊತೆ ಅರ್ಧ ಗಂಟೆಗಳು ಹೆಚ್ಚು ಕಾಲ ಮಾತನಾಡಿದ್ದೇನೆ, ವಿ ಸೋಮಣ್ಣನವರ ಜೊತೆ ಮಾತಾಡಿದ್ದೇನೆ, ಉತ್ತರ ಕರ್ನಾಟಕದವರೇ ಆದಂಥ ಪ್ರಹ್ಲಾದ್ ಜೋಶಿ ಅವರ ಜೊತೆ ಜೊತೆಗೂ ಕೂಡ ಮಾತಾಡಿದ್ದೇನೆ. ಕುಮಾರಸ್ವಾಮಿ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದೇನಂದ್ರೆ, ಏನಾದ್ರೂ ಸರ್ಕಾರ ನಮಗೆ ಸಬ್ಸಿಡಿ ಕೊಡುವ ನಿಟ್ಟಿನಲ್ಲಿ ಏನಾದರೂ ಕ್ರಮವನ್ನು ಕೈಗೊಂಡ್ರೆ ಅಥವಾ ಈ ಕಂಪನಿಗಳು ಒಪ್ಪಿದ್ರೆ ನಾನು ಉತ್ತರ ಕರ್ನಾಟಕದ ಕಡೆ ಮುಖ ಮಾಡುವಂತ ಒಂದು ಕಂಪನಿಗಳನ್ನ ಲೀಸ್ಟ್ ಕೊಡ್ತೇನೆ, ಅವ್ರ ಜೊತೆ ನೀವು ಮಾತಾಡ್ಬೋದು, ನಾನು ಕೂಡ ಸಪೋರ್ಟ್ ಮಾಡ್ತೇನೆ ಅನ್ನೋ ದೃಷ್ಟಿಯಲ್ಲಿ ಕುಮಾರಸ್ವಾಮಿ ಅವರು ಪಾಸಿಟಿವ್ ಆಗಿ ಅಥವಾ ಪಾಸಿಟಿವ್ ಆಗಿ ಮಾತನಾಡಿದ್ದಾರೆ ಎನ್ನುವ ಈ ಸಂಕ್ಷಿಪ್ತ ವರದಿಯನ್ನ ಸುರ್ಜೇವಾಲಾ ಅವರಿಗೆ ಕೊಡ್ತಾರೆ. ಅದಾದ ನಂತರ ಮಾಧ್ಯಮದವರು ಕೇಳ್ತಾರಲ್ಲ ಪ್ರಶ್ನೆ, ಏನು ಕರ್ನಾಟಕದಲ್ಲಿ ಹೀಗೀಗ ಆಗ್ತಾ ಇದೆ, ನಿಮ್ ಜೊತೆ ಅರವತ್ತೇಳು ಎಂ ಎಲ್ ಎಗಳಿದ್ದಾರಂತೆ, ಹಾಗಿದ್ದಾರಂತೆ, ಹೀಗಿದ್ದಾರಂತೆ, ನೀವು ಒಂದು ಬೇರೆ ಪಕ್ಷ ಕಟ್ತೀರಂತೆ, ಅಥವಾ ನಿಮಗೆ ಜೆ ಡಿ ಎಸ್ ಹದಿನೆಂಟು ಎಂ ಎಲ್ ಎಗಳು ಸಪೋರ್ಟ್ ಮಾಡ್ತಾರಂತೆ ಅನ್ನೋ ದೃಷ್ಟಿಯಲ್ಲಿ ಕ್ವಶನ್ ಕೇಳಿದಾಗ ಅವ್ರು ಹೇಳಿದ ಒಂದೇ ಮಾತು, ನಮ್ಮಲ್ಲಿ ಸರಿಸುಮಾರು ನೂರ ನಲವತ್ತು ಎಂ ಎಲ್ ಎಗಳಿದ್ದಾರೆ, ನಮ್ಮಲ್ಲಿ ಓವರ್ಲೋಡೆಡ್ ಆಗಿದೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಹದಿನೆಂಟು ಜನರನ್ನ ನಾವು ಎಂ ಎಲ್ ಎಗಳನ್ನ ಕರ್ಕೊಂಡು, ನಮ್ಮಲ್ಲಿ ಕೂಡ ನಲವತ್ ನೂರ ನಲವತ್ತು ಎಂ ಎಲ್ ಎಗಳಿದ್ದಾರೆ, ಅಷ್ಟಿರುವಾಗ ನಮ್ಮಲ್ಲಿ ಕೂಡ ತುಂಬಾ ಲೋಡ್ ಆಗ್ಬಿಟ್ಟಿದೆ ಎಂ ಎಲ್ ಎಗಳ ಸಂಖ್ಯೆ. ಹಾಗಿರುವಾಗ ನಾವು ಯಾಕೆ ಜೆ ಡಿ ಎಸ್ ನ ಹದಿನೆಂಟು ಎಂ ಎಲ್ ಎಗಳನ್ನ ತಗೊಂಡು ಮತ್ತೆ ಸರ್ಕಾರದ ರಚನೆಗೂ ಮತ್ತೊಂದು ಗಲಭೆಗೆ ಅಥವಾ ಗೊಂದಲಕ್ಕೆ ಯಾಕೆ ಹೋಗ್ಬೇಕು? ಹಾಗಾಗಿ ನಾನು ಮುಖ್ಯಮಂತ್ರಿ ಆದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತೇನೆ, ನಾನು ಪಕ್ಷದ ಅಧ್ಯಕ್ಷನಾದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತೇನೆ ಎನ್ನುವ ಹೇಳಿಕೆಯನ್ನು ಕೊಟ್ಬಿಟ್ರು. ನೋಡಿ, ಈ ಎರಡು ಮೂರು ನಿಮಿಷಗಳ ಕಾಲ ಅವರ ಪ್ರೆಸ್ ಮೀಟ್ ಇದೆಯಲ್ಲ, ಆ ಪ್ರೆಸ್ ಮೀಟ್ ನಲ್ಲಿ ಒಂದು ವಾಕ್ಯ ಎಲ್ಲರಿಗೂ ಕೂಡ ಮನವರಿಕೆ ಆಗುತ್ತೆ. ಅದು ಹೇಳಿದಷ್ಟೇ, ನಾನು ಸಿ ಎಂ ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತೇನೆ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾದ್ರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತೇನೆ ಎನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದೆಯಲ್ಲ, ಅದು ನೇರವಾಗಿ ಹೇಳುತ್ತೆ. ಈ ಎಲ್ಲಾ ಘಟನೆಗಳು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಏನೆಲ್ಲ ಘಟನೆಗಳು ನಡೀತಾ ನಡೀತಾ ಇದೆಯಲ್ಲ, ಅದರ ಹಿನ್ನೆಲೆ ಒಂದೇ, ಅಂದ್ರೆ Satish JarakiholiSiddaramaiahಕಾಂಗ್ರೆಸ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಮನಸ್ಸನ್ನ ಮಾಡಿದ್ದಾರೆ. ಆದ್ರೆ ಅವರು ನೇರವಾಗಿ ಹೇಳ್ತಾರೆ, ಸದ್ಯಕ್ಕೆ ಅಂತ ಯಾವುದೇ ಡೆವಲಪ್ಮೆಂಟ್ ಇಲ್ಲ, ಯಾಕಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಹಾಗಾಗಿ ಆ ಕುರ್ಚಿ ಖಾಲಿ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಹಾಗಾಗಿ ಆ ಕುರ್ಚಿ ಕೂಡ ಕೂಡ ಖಾಲಿ ಇಲ್ಲ. ಒಂದು ವೇಳೆ ಆ ಕುರ್ಚಿ ಖಾಲಿ ಆದ್ರೆ ಆ ಕುರ್ಚಿಯಲ್ಲಿ ನಾನು ಕೂರ್ತೇನೆ ಎನ್ನುವ ಒಂದು ಒಂದು ಸಂಭಾಷಣೆಯನ್ನ, ಒಂದು ಮಾತನ್ನ ನೇರವಾಗಿ ಮಾಧ್ಯಮದವರಿಗೆ ಹೇಳಿದ್ದನ್ನ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಯಾವುದೂ ಕೂಡ ಸರಿ ಇಲ್ಲ. ಯಾಕಂದ್ರೆ ಏನಾದ್ರೂ ಬದಲಾವಣೆ ವಿಚಾರ ಅಂತ ಬಂದ್ರೆ ಅದು ಸಿದ್ದರಾಮಯ್ಯನವರ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಬದಲಾವಣೆ ಮಾಡಿದ್ರೆ ಆಗ ಸರ್ಕಾರ ತನ್ನ ಕೊನೆಯ ಕ್ಷಣಗಳನ್ನ ಎಣಿಸಬೇಕಾಗತ್ತೆ ಎನ್ನುವ ನೇರವಾದ ಎಚ್ಚರಿಕೆಯನ್ನ ಹೈಕಮಾಂಡ್ಗೂ ತಿಳಿಸಿದ್ದಾರೆ, ಜೊತೆಗೆ ರಾಜ್ಯ ಕಾಂಗ್ರೆಸ್ ಘಟಕಕ್ಕೂ ಪರೋಕ್ಷವಾಗಿ ತಿಳಿಸಿದ್ದಾರೆ. ಯಾಕಂದ್ರೆ Satish JarakiholiSiddaramaiahಕಾಂಗ್ರೆಸ್ ಅವರ ಜೊತೆ ಸಂಪನ್ಮೂಲ ಎನ್ನುವಂತ ಅನೇಕ ವ್ಯಕ್ತಿಗಳಿದ್ದಾರೆ. ಎಂ ಬಿ ಪಾಟೀಲ್ ಆಗಿರ್ಬೋದು, ಅವರೇನು ಕಡಿಮೆ ಇಲ್ಲ. ಕೆ ಎನ್ ರಾಜಣ್ಣವರಾಗಿರ್ಬೋದು, ಅವರೂ ಏನು ಕಡಿಮೆ ಇಲ್ಲ. ಎಚ್ ಸಿ ಮಹದೇವಪ್ಪನವರಾಗಿರ್ಬೋದು, ಅವರೂ ಏನು ಕಡಿಮೆ ಇಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಆಗಿರ್ಬೋದು, ಅವರು ಕೂಡ ಹಣಕಾಸಿನ ವ್ಯವಸ್ಥೆಯಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಜೊತೆಗೆ ಸಿದ್ದರಾಮಯ್ಯನವರಿದ್ದಾರೆ, ಬೈರತಿ ಸುರೇಶ್ ಅವರಿದ್ದಾರೆ. ಹೀಗೆ ಅನೇಕ ಸಿಎಂ ಆಪ್ತರು ಕೂಡ Satish JarakiholiSiddaramaiahಕಾಂಗ್ರೆಸ್ ಅವರ ಹತ್ರ ಇದ್ದಾರೆ. ಹಾಗಾಗಿ ಒಂದು ವೇಳೆ ಕೇಂದ್ರದ ಹೈಕಮಾಂಡ್ ಏನಾದರೂ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸಿದ್ರೆ, ಈ ಹಿಂದೆ ಇಪ್ಪತ್ತೈದು ವರ್ಷಗಳಿಂದ ಹಿಂದೆ ಆದಂತ ಒಂದು ಈ ಪಕ್ಷಗಳ ಸ್ಥಿತ್ಯಂತರವಾಗಿರ್ಬೋದು, ಪಕ್ಷಗಳ ಈ ಸ್ಥಾನ ಪಲ್ಲಟ ಆಗಿರ್ಬೋದು, ರಾಜಕಾರಣಿಗಳ ಒಂದು ಈ ಜಂಪಿಂಗ್ ಇರ್ಬೋದು, ಎಲ್ಲವೂ ಕೂಡ ನವೆಂಬರ್ ಒಳಗೆ ಸ್ಟಾರ್ಟ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
ಏನೇ ಆಗಲಿ, ರಾಜಕೀಯ ವಿಶ್ಲೇಷಕರಿಗೆ ಮತ್ತು ಮಾಧ್ಯಮಗಳಿಗೆ ಈ ಎಲ್ಲ ನಡೆಗಳು ಒಂದೊಂದು ಕುತೂಹಲದ ಪ್ರಶ್ನೆಯಾಗಿ, ಕುತೂಹಲದ ನಡೆಯಾಗಿ ಕಾಡ್ತಾ ಇರುವುದನ್ನು ನೋಡಿದ್ರೆ Satish JarakiholiSiddaramaiahಕಾಂಗ್ರೆಸ್ ಮುಂದಿನ ನಡೆ ನಿಜವಾಗಿಯೂ ಕುತೂಹಲದಿಂದ ಕೂಡಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.